ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Asha Usha kannada vlogsಗೆ ಆತ್ಮೀಯವಾದ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾನು ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ಸ್ಮೂತಿ ಹೇಳ್ಕೊಡ್ತಾ ಇದ್ದೀನಿ. avcado smoothie. Avocado ಅಥವಾ ಬಟರ್ ಫ್ರೂಟ್ ಹಣ್ಣನ್ನು ಯೂಸ್ ಮಾಡಿಕೊಂಡು ಹೇಗೆ ಒಂದು ಸ್ಮೂತಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಇವತ್ತು avcado smoothie ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಮೊದಲು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ.
ಫ್ರೆಂಡ್ಸ್, ನಾನು ಒಂದು avocado ತೊಗೊಂಡಿದ್ದೀನಿ. ಬಟರ್ ಫ್ರೂಟ್ ಅಂತ ಹೇಳ್ತಾರೆ, ಹಾಗೆ ಕನ್ನಡದಲ್ಲಿ ಬೆಣ್ಣೆಹಣ್ಣು ಅಂತಾರೆ. ತುಂಬ ಹಣ್ಣಾಗಿರಬೇಕು, ಅದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಬನಾನಾ ತೊಗೊಂಡಿದ್ದೀನಿ. ಪಚ್ಚಬಾಳೆ ಚೆನ್ನಾಗಿರುತ್ತೆ, ಪಚ್ಚಬಾಳೆ ಇಲ್ದಿರೋದ್ರಿಂದ ನಾನು ಈ ಪುಟ್ಟಬಾಳೆ ತೊಗೊಂಡಿದ್ದೀನಿ. ತುಂಬ ಹಣ್ಣಾಗಿರಬೇಕು, ಚೆನ್ನಾಗಿ ಹಣ್ಣಾಗಿರಬೇಕು ಎರಡೂ ಅಷ್ಟೇ. ಅದಾದಮೇಲೆ ಒಂದು ಕಪ್ಪು ಹಾಲು ತೊಗೊಂಡಿದ್ದೀನಿ, ಹಾಲು ಒಂದು ಕಪ್ಪು. ಅದಾದಮೇಲೆ ಜೇನುತುಪ್ಪ ಸ್ವಲ್ಪ. ನೆಕ್ಸ್ಟ್ ದ್ರಾಕ್ಷಿ ತೊಗೊಂಡಿದ್ದೀನಿ. ಅದಾದಮೇಲೆ ಡ್ರೈ ಫ್ರೂಟ್ಸು, ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ತೊಗೊಳ್ಳಿ. ನಾನಿಲ್ಲಿ ಬಾದಾಮ್ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಅದಾದಮೇಲೆ ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ತುಂಬ ಜಾಸ್ತಿ ಸ್ವೀಟ್ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಸ್ವೀಟ್ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಅದು ಇದೆರಡು, ಇದಿಷ್ಟು ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ನೋಟ್ ಮಾಡ್ಕೊಳ್ಳಿ. ಇವಾಗ ನಾನು avocado ತೊಗೊಂಡು ಅದನ್ನು ಸಿಪ್ಪೆ ತೆಕ್ಕೋಬೇಕು. ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡ್ಕೋಬೇಕು. ಬೋತ್ avocado ಮತ್ತು ಬನಾನ ಎರಡೂ ಕೂಡ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಬಿಟ್ಟು ಅದನ್ನು ಒಂದು ದೊಡ್ಡ ಬೌಲ್ಗೆ ನಾನು ಹಾಕ್ಕೋತಾ ಇದ್ದೀನಿ. ಎಲ್ಲ ಏನೇನು ಹಾಕಬೇಕು ಅದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ ಫಸ್ಟು ಎಲ್ಲನೂ. ಸೊ ಇವಾಗ ನೋಡಿ, avocadona cut ಮಾಡ್ಕೊಂಡಿದ್ದೀನಲ್ಲ ಅದನ್ನು ಮತ್ತು ಬನಾನ ಕಟ್ ಮಾಡಿದ್ದೀನಲ್ಲ ಅದೆರಡೂ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಸೊ ಇದೆಲ್ಲ ಗ್ರೈಂಡ್ ಮಾಡೋದಕ್ಕೆ ನೀವು ಬರೀ avocado ಮಾತ್ರ ಹಾಕ್ಬೋದು, ಬನಾನ ಬೇಕಾದರೆ ಸ್ಕಿಪ್ ಮಾಡ್ಬೋದು, ಓನ್ಲಿ avocado ಮಾತ್ರ ಹಾಕೋಬೋದು. ಸೊ ನಾನೆಲ್ಲ ಸ್ವಲ್ಪ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರಲಿ ಅಂದ್ಬಿಟ್ಟು ಬನಾನ ಹಾಕ್ತಾಯಿದ್ದೀನಿ, ನೀವು ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಡ್ರೈ ಫ್ರೂಟ್ ಬಾದಾಮ್ ಮತ್ತು ಗೋಡಂಬಿ ತಗೊಂಡಿದ್ದೀನಲ್ಲ, ಅದನ್ನು ಚೆನ್ನಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಹಾಕೋಬೇಕು. ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ತೊಗೋಬೋದು. ಸೊ ಅದಾದಮೇಲೆ ಸ್ವಲ್ಪ ಒಣದ್ರಾಕ್ಷಿ ಹಾಕೋತಾ ಇದ್ದೀನಿ. ಇದೆಲ್ಲ ಏನು ಹಾಕ್ತಾ ಇದ್ದೀನಿ ಬೌಲ್ಗೆ ಅದೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ. ಸೊ ನೋಡಿ, ಇವಾಗ ಒಣ ದ್ರಾಕ್ಷಿ ಹಾಕಿದ್ನಲ್ಲ, ಅದಾದಮೇಲೆ ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ ಸಕ್ಕರೆ ಸ್ಕಿಪ್ ಮಾಡಿದ್ರೆ ಒಳ್ಳೆಯದು, ಹೆಲ್ತ್ಗೆ ಸಕ್ಕರೆನ ಯೂಸ್ ಮಾಡಿದ್ರೆ ಒಳ್ಳೆಯದು. ಬಟ್ ಮಕ್ಕಳು ಕುಡಿಯೋದ್ರಿಂದ ಸ್ವಲ್ಪ ಶುಗರ್ ಬೇಕು ಅಂತ ನಾನು ಹಾಕೋತಾ ಇದ್ದೀನಿ ಅಷ್ಟೇ. ಮಕ್ಕಳು ಚಪ್ಪೆ ಇದ್ದರೆ ಕುಡಿಯಲ್ವಲ್ಲ, ಹಾಗಾಗಿ ಶುಗರ್ ಹಾಕೋತಾ ಇದ್ದೀನಿ. ಅದಾದಮೇಲೆ ಹನಿ ಹಾಕ್ತಾಯಿದ್ದೀನಿ, ಜೇನು ಹಾಕ್ತಾಯಿದ್ದೀನಿ. ಸೊ ಜೇನು ಹಾಕಿದ್ರೆ ದೊಡ್ಡವ್ರು ಕುಡಿಯೋದಾದರೆ ಹೆಲ್ತ್ ಬೆನಿಫಿಟ್ಸ್ ಬೇಕು ಅಂದರೆ ಸಕ್ಕರೆನ ಸ್ಕಿಪ್ ಮಾಡಿ ಬರೀ ಜೇನುತುಪ್ಪ ಸ್ವಲ್ಪ ಹಾಕಿ ಸಾಕು.
ಅದಾದಮೇಲೆ ಇವಾಗ ಫೈನಲಿ ನಾನು ಹಾಲು ಏನು 1 ಕಪ್ ತೆಗೆದಿಟ್ಕೊಂಡಿದ್ದೆ, ಆ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕಿದೆ ಇವಾಗ. ಸೊ ಇದೆಲ್ಲನ ನಾವು ಇವಾಗ ಚೆನ್ನಾಗಿ ಮಿಕ್ಸಿ ಇದು ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇದನ್ನು ಫುಲ್ಲು ಸ್ಮೂತಾಗಿ ಬೇಗ ಗ್ರೈಂಡ್ ಆಗುತ್ತೆ. ಸೊ ನೋಡಿ, ಇದು ಆಗಿದೆ. ಇವಾಗ ನೋಡಿ, ಈ ರೀತಿ ಟೆಕ್ಸ್ಚರ್ ಬಂದಿದೆ. ಸೊ avacado juice ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ avacado ಜ್ಯೂಸಿಂದ. ಸೊ ಇದನ್ನು ನಾನಿವಾಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಒಂದೆರಡು ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ ಮೊದಲಿಗೆ. ಅದಾದಮೇಲೆ ಸೊ ಈ avacado ಜ್ಯೂಸ್ ಇದೆಯಲ್ಲ, ಅದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದರೆ, ಇದು ಹಾರ್ಟ್ಗೆ ತುಂಬ ಒಳ್ಳೆಯದು, ಮತ್ತು ಇದು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಇದೆ, ಹಾಗೆ ಫೈಬರ್, ಪೊಟ್ಯಾಷಿಯಮ್ ಇವೆಲ್ಲ ಇದೆ. ಸೊ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಮೇಯ್ನಾಗಿ ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ ಅದನ್ನು ಕಡಿಮೆ ಮಾಡುತ್ತೆ, ಗುಡ್ ಕೊಲೆಸ್ಟ್ರಾಲ್ನ ಇಂಪ್ರೂವ್ ಮಾಡುತ್ತೆ. ಸೊ ಇದಿಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ನೀವು ದೊಡ್ಡವ್ರು ಏನಿದ್ದೀರಿ ಅದನ್ನು ಅವರು ಸಕ್ಕರೆನ ಸ್ಕಿಪ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹನಿ ಮಾತ್ರ ಹಾಕ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಡೈಲಿ ಡೋಸ್ ತೊಗೊಂಡ್ರೂ ತುಂಬ ಒಳ್ಳೆಯದು. ಸೊ ಮಕ್ಕಳು ಚಪ್ಪೆ ಕುಡಿಯೋದಿಲ್ಲ, ಹಾಗಾಗಿ ನಾನು ಇಲ್ಲಿ ಸಕ್ಕರೆ ಹಾಕಿದ್ದೀನಿ. ಸೊ ಅದ್ರ ಮೇಲೆ ಸ್ವಲ್ಪ ಗಾರ್ನಿಷಿಂಗ್ಗೆ ಒಣದ್ರಾಕ್ಷಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಡ್ರೈ ಫ್ರೂಟು ಯಾವುದಾದ್ರೂ ಬಾದಾಮ್, ಪಿಸ್ತಾ, ಗೋಡಂಬಿ ಯಾವ್ದು ಬೇಕಾದರೂ ನೀವು ಹಾಕ್ಕೋಬೋದು ಡ್ರೈ ಫ್ರೂಟ್ಸು. ಇಲ್ಲ ಡ್ರೈ ಫ್ರೂಟ್ಸ್ ಬೇಡ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡಿ ಬರೀ ಈ ಸ್ಮೂತಿ ಮಾತ್ರ ಕುಡಿಬೋದು. ಸೊ ಬರೀ avacado ಮಾತ್ರ ಹಾಕ್ಬೋದು. ಬನಾನ ಬೇಡ ಅಂತೇಳಿದ್ರೆ ಬನಾನ ಸ್ಕಿಪ್ ಮಾಡಿ ಬರೀ ಬಟರ್ ಫ್ರೂಟ್ ಮಾತ್ರ ಹಾಕಿ ನೀವು ಜ್ಯೂಸ್ ಮಾಡ್ಕೋಬೋದು. ಸೊ ನೋಡಿ, ಇದನ್ನು ಅಷ್ಟೇ ಇವಾಗ ಲಾಸ್ಟಿಗೆ ಹನಿ ಹಾಕೋತಾ ಇದ್ದೀನಿ. ಸೊ ಇದಿಷ್ಟು ಆದರೆ avocado smoothie ready to drink. ತುಂಬ ಈಸಿ, ತುಂಬ ಹೆಲ್ತ್ ಬೆನಿಫಿಟ್ ಇರುವಂತಹ avacado ಫ್ರೂಟ್ನ ಒಂದು ಸ್ಮೂತಿ ರೆಡಿಯಾಗಿದೆ. ಸೊ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ತುಂಬ ಈಸಿ ಇದೆ. ಬರೀ avacado ಯೂಸ್ ಮಾಡಿ ಮಾಡ್ಬೋದು. ನಿಮಗೆ ಬೇಕಂದರೆ ಬನಾನ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಹಣ್ಣಾಗಿರೋದು ತೊಗೋಬೇಕು.
ಹೆಂಗಿದೆ ಮಗನೇ? ಸೂಪರ್ ಆಗಿದೆಯಾ?
ಪುನಃ ತಿನ್ನು. ನೋಡಿದ್ರಲ್ಲ avcado ಸ್ಮೂತಿ ಹೇಗೆ ಮಾಡೋದು ಅಂತ. ಬಟರ್ ಫ್ರೂಟ್ ಅಂತಲೂ ಹೇಳ್ತಾರೆ, ಬೆಣ್ಣೆ ಹಣ್ಣು ಅಂತಲೂ ಹೇಳ್ತಾರೆ. ಸೊ ನಮಗೆಲ್ಲ ಚಿಕ್ಕದ್ರಲ್ಲಿ ಇದು ತುಂಬ ಇರ್ತಿತ್ತು ಮನೆ ಸುತ್ತ, ನಮ್ಮ ಮನೆ ಸುತ್ತ ಈ ಮರ ಇರ್ತಿತ್ತು. ಸೊ ಅದು ಆಗ ಆ ಫ್ರೂಟ್ ಬಗ್ಗೆ ಅಷ್ಟೊಂದು ನಮಗೆ ಗೊತ್ತಿರಲಿಲ್ಲ, ಅಷ್ಟೊಂದು ಒಳ್ಳೆಯದಿದೆ ಅಂತ. ಎಷ್ಟೋ ಬಿದ್ದು ಹಾಳಾಗ್ತಿತ್ತು, ಅದು ನಾವು ತಿಂತಾನೇ ಇರಲಿಲ್ಲ. ಅದೊಂಥರ ಟೇಸ್ಟ್ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು ಅನ್ನೋದನ್ನು ಗೊತ್ತಿರಲಿಲ್ಲ. ಬಟ್ ಇವಾಗ ಆ ಹಣ್ಣಿಗೆ ಎಷ್ಟು ವ್ಯಾಲ್ಯೂ ಇದೆ, ಅದೆಷ್ಟು ಎಕ್ಸ್ಪೆನ್ಸಿವ್ ಅಂತ ಈಗ ಗೊತ್ತಾಗಿದೆ. ಸೊ ಆ ಅವ್ಯಾಕಡೋ ತಂದಿದ್ದು ನಮ್ಮ ಮನೆಯಿಂದನೇ, ನಮ್ಮನೆ ಮರದಿಂದನೇ ಕಿತ್ಕೊಂಡು ಬಂದಿದ್ದು. ಸೊ ಇನ್ನೊಂದೇನು ಅಂದರೆ, ತೀರಾ ಎಳೆ ಕಾಯಿನ ತರಬೇಡಿ, ಫುಲ್ ಬಲ್ತಿರಬೇಕು ಅದು, ರೈಪ್ಡ್ ಫ್ರೂಟ್ನೇ ತನ್ನಿ. ಸೊ ಬರೀ ಅವ್ಯಾಕಡೋನೇ ಮಾಡ್ಬೋದು, ಅದು ಬಾಳೆಹಣ್ಣು ಹಾಕಬೇಕು ಅಂತ ಏನಿಲ್ಲ. ಸೊ ಬಾಳೆಹಣ್ಣು ಹಾಕಿದ್ರೂ ಚೆನ್ನಾಗಿರುತ್ತೆ, ಬಾಳೆಹಣ್ಣನ್ನ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಒಂದು ರೆಸಿಪಿ ಆಗಿತ್ತು. ಇಷ್ಟ ಆದರೆ ಯಾರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you so much for watching. Thank you.